ಮೇಡಮ್, ರಾಜ್ಯಾದ್ಯಂತ ಪ್ರವಾಸ ಸಮಯದಲ್ಲಿ ಜಿಲ್ಲಾವಾರು ಮಡಿವಾಳ ಸಮುದಾಯದ ಜನತೆಯು ಪ್ರತಿಕ್ರಿಯೆ, ಸಹಕಾರ ಎಷ್ಟರ ಮಟ್ಟಿಗೆ ನಿಮಗೆ ನಮ್ಮ ಸಮುದಾಯದವರು?
ತುಂಬ ಚೆನ್ನಾಗಿತ್ತು, ತುಂಬ ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಕೋಪ್ರೆ. ಎಷ್ಟು ಇನ್ನೋಸೆಂಟ್ಗಳು ಅಂದರೆ, ನನಗೆ ಒಬ್ಬರು ಕೇಳಿದ್ರು, ಮೇಡಮ್ ನಮ್ಗೆ ಯಾಕೆ ಮೇಡಮ್ ಎಸ್ ಸಿ ಅಂತ ಸೇರಿಸ್ತಾರಂತೆ? ಪಾಪ ಅವ್ರಿಗೆ ಗೊತ್ತೇ ಇಲ್ಲ, ರಿಸರ್ವೇಷನ್ ಕೊಟ್ಟರೆ ನಮಗೆ ಬೆನಿಫಿಟ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಸೋಕಾಲ್ಡ್ ಅವು ನಾನು ಯಾರು ಅಂತ ಹೇಳಬಾರ್ದು, ನಿಮಗೆಲ್ಲ ಗೊತ್ತಿದೆ, ಒಂದು ಒಳ್ಳೆ ಪೊಸಿಷನಲ್ಲಿ ಇರೋರನ್ನ. ಹೌದಾ ಮೇಡಮ್ ನಮಗೆ ಎಸ್ ಸಿಗೆ ಸೇರಿಸ್ತಾರಾ? ಯಾಕೆ ಮೇಡಮ್ ಸೇರಿಸ್ತಾರೆ? ಪಾಪ ಅಂದರೆ ಒಂದು ಎಜುಕೇಟೆಡ್ ಆಗಿ ಇದ್ಕೊಂಡೆ ಅಷ್ಟು ಇನ್ನೋಸೆನ್ಸು, ಬಟ್ ಅನ್ಎಜುಕೇಟೆಡ್ ಸ್ಥಿತಿ ನೋಡ್ಕೊಳ್ಳಿ, ಏನೇನೂ ಗೊತ್ತಿಲ್ಲ. ನಾನು ಈ ಶ್ರೀರಂಗಪಟ್ಟಣ ಹತ್ರ ಒಂದು ಫಂಕ್ಷನ್ಗೆ ಹೋದಾಗ ನೋಡಿದಾಗ ಅನ್ನಿಸ್ತು, ಅಯ್ಯೋ ಪಾಪ ಇವರು ಎಷ್ಟು ಮುಗ್ಧರು, ತುಂಬ ಮುಗ್ಧತೆ ಇದೆ ಅವ್ರಿಗೆ. ರಿಸರ್ವೇಷನ್ ಬಗ್ಗೆನೂ ಗೊತ್ತಿಲ್ಲ, ರಿಸರ್ವೇಷನ್ ಕೊಟ್ಟರೆ ಏನಕ್ಕೆ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ಅಂಥ ಸ್ಥಿತಿಲಿರುವಂಥ ಜನ ಬೇಕಾದಷ್ಟಿದ್ದಾರೆ. ಬಟ್ ನಾನು ಓದೋದ್ ಕಡೆ ಎಲ್ಲ ಅವನು, ನಾನು ಎಲ್ಲೆಲ್ಲಿ ಹೋದ್ನೋ ನನಗೆ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು, ತುಂಬ ತುಂಬ ಸಹಕರಿಸಿದ್ರು, ತುಂಬ ಖುಷಿಪಟ್ಟರು, ತುಂಬ ಒಳ್ಳೆಯ ಒಂಥರ ಜಗಳ ಕಾಯೋದು, ಆ್ಯಂಟಗನೈಸ್ ಮಾಡೋದು ಅದೇನೂ ಇಲ್ಲ. ತುಂಬ ಮುಗ್ಧರು, ತುಂಬ ಸೌಮ್ಯವಂತರು, ತುಂಬ ಸಹಕಾರವಂತರು.
ಧನ್ಯವಾದಗಳು ಮೇಡಮ್. ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದೆರಡು ಪ್ರಶ್ನೆ ಇದೆ, ಇದೆರಡು ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ.
ಹೇಳಿ, ಖಂಡಿತ ಕೇಳಿಪ್ಪ.
ಹ್ಞೂ ಹ್ಞೂ ಸರಿಸುಮಾರು ಎಷ್ಟು ದಿನಗಳ ಕಾಲಾವಕಾಶ ಬೇಕಾಯಿತು ಅಧ್ಯಯನ ಪೂರ್ಣಗೊಳಿಸಲು ಮೇಡಮ್ ಅವರೇ?
ನೋಡಿ, ಎರಡು ಸಾವಿರದ ಹತ್ತರಲ್ಲಿ ಯೂನಿವರ್ಸಿಟಿಯಿಂದ ನನಗೆ ಆರ್ಡ್ರ್ ಬಂತು. ಹತ್ತು ಅಂದರೆ ಆವಾಗ ಆಗಸ್ಟಲ್ಲಿ. ಅದಾದಮೇಲೆ ನಾನು ಎಲ್ಲ ತಯಾರಿ ಮಾಡಿಕೊಂಡು ಒಬ್ಬರ ಅಸಿಸ್ಟೆಂಟ್ನ ಅಪಾಯಿಂಟ್ ಮಾಡಿ, ಅವರು ಫೀಲ್ಡ್ ವರ್ಕ್ ಮಾಡೋದಕ್ಕೆ ಹತ್ತತ್ರ ಒಂದು ವರ್ಷ ತೊಗೊಂಡ್ರು. ಆಮೇಲೆ ನನಗೆ ವರದಿ ಎಲ್ಲ ತಯಾರು ಮಾಡೋದಕ್ಕೆ ಒಂದು ವರ್ಷ ಬೇಕಾಯಿತು. ಸೊ ಒಂದು ಎರಡು ವರ್ಷದವರೆಗೆ ವರ್ಷಾಂತರದಲ್ಲಿ ನಾನು ಈ ವರದಿನ ಸಂಪೂರ್ಣಗೊಳಿಸಿ ಸರ್ಕಾರಕ್ಕೆ ಎರಡು ಸಾವಿರದ ಹದಿಮೂರಲ್ಲಿ ಸಲ್ಲಿಸಿದೆ.
Thank you madam. ಒಂದೊಂದು ಗ್ರಾಮಗಳಿಗೂ ಭೇಟಿ ನೀಡಿದಂಥ ಕ್ಷಣ ಹಾಗೂ ಮಡಿವಾಳರ ಸ್ಥಿತಿಯನ್ನು ಕಂಡು ನಿಮಗೆ ಏನು ಅನಿಸಿತು? ಮೀಸಲಾತಿಯ ಅವಶ್ಯಕತೆ ಇದೆ ನಮ್ಮ ಸ ಮಡಿವಾಳ ಸಮುದಾಯದ ಜನತೆಗೆ ಅಂತ ಅನಿಸಿದ್ದು ಯಾವ ಊರಿಗೆ ಭೇಟಿ ಕೊಟ್ಟಾಗ, ಯಾವ ಕ್ಷಣದಲ್ಲಿ ಮೇಡಮ್ ನಿಮಗೆ?
ಓಹ್, ಹೇಳಬೇಕಂದ್ರೆ ನಾನು ಚಿತ್ರದುರ್ಗದಲ್ಲಿ ಸುಮಾರು ಟ್ರಾವೆಲ್ ಮಾಡಿದೆ. ಈವನ್ ಬ್ಯಾಂಗ್ಳೂರು ಸೋಕಾಲ್ಡ್ ಸಿಲಿಕಾನ್ ಸಿಟಿನಲ್ಲಿ ಕಾಡುಗೊಲ್ಲಾಸ್ ಬಗ್ಗೆ ವರ್ಕ್ ಅಧ್ಯಯನ ಮಾಡೋದಕ್ಕೆ ಸರ್ಕಾರದಿಂದ ಆವಾಗಲೇ ನನಗೆ ಆದೇಶ ಬಂದಿತ್ತು. ಅಲ್ಲಿ ಕಾಡುಗೊಲ್ಲಾಸ್ನ ನಾನು ಭೇಟಿ ಮಾಡೋದಕ್ಕೆ ಹೋದಾಗ ಅಲ್ಲಿ ಮಡಿವಾಳ ಹೆಂಗಸರು ಒಳಗೆ ಹೋಗಿರಲಿಲ್ಲ, ಅವ್ರು ಮುಟ್ಟಿನ ಬಟ್ಟೆನ ತೆಗೆದು ಹೊರಗಿಟ್ಟಿದ್ರು. ಯಾಕೆ ಇದು ಇಲ್ಲಿ ಇಟ್ಟಿದ್ದಾರೆ? ಇಲ್ಲ, ಮಡಿವಾಳ ಹೆಂಗಸ್ ಬಂದು ಇದನ್ನು ತಗೊಂಡೋಗಿ ನೀರಿಗೆ ಹಾಕಿ ಕೊಟ್ಟ ಮೇಲೆ ನಾವು ಒಳಗೆ ತಗೊಳ್ಳೋದು ಅಂತ ಹೇಳಿದ್ರು. ಎಲ್ಲಿ? ನಿಮ್ಮ ಬ್ಯಾಂಗ್ಳೂರು. ಬ್ಯಾಂಗ್ಳೂರಲ್ಲಿ ಇವತ್ತಿಗೂ ಇದು ನಡೀತಾ ಇದೆ. ಇದಲ್ಲದೆ ಧಾರವಾಡದಲ್ಲಿ ಹೋದೆ, ಚಿತ್ರದುರ್ಗದಲ್ಲಿ ಹೋದೆ, ತುಮಕೂರಲ್ಲಿ ನೋಡಿದೆ, ಸುಮಾರು ಕಡೆ ಎಲ್ಲ ಟ್ರಾವೆಲ್ ಮಾಡಿದಾಗ ಎಲ್ಲನೂ ಈ ಮುಟ್ಟಿನ ಬಟ್ಟೆನ ಮಡಿವಾಳ ಹೆಂಗಸನ್ನೇ ತೊಳೆದು ನೀರಿಗೆ ಹಾಕ್ಕೊಟ್ಮೇಲೆ ಅವರು ಒಳಗೆ ತೊಗೊಳೋದು. ಅಲ್ಲಿವರೆಗೂ ಅದು ಹೊರಗೆ ಬಿದ್ದಿರುತ್ತೆ. ನಾಲ್ಕು ದಿನ ಆಗಲಿ ಐದು ದಿನ ಆಗಲಿ ಆ ಬಟ್ಟೆ ಮನೆಯಿಂದ ಹೊರಗಿಟ್ಟಿರ್ತಾರೆ, ಒಳಗೆ ತೊಗೊಳೋದಿಲ್ಲ. ಮಡಿವಾಳ ಹೆಂಗಸೋ ಮಡಿವಾಳ ಹೆಣ್ಮಗುನೋ ಬಂದು ಅದನ್ನು ತೊಳೆದು ಕೊಟ್ಟ ಮೇಲೆ ಒಳಗೆ ತಗೊಳ್ಳೋದು. ಇದು ಇವತ್ತಿಗೂ ಗ್ರಾಮಾಂತರ ಪ್ರದೇಶದಲ್ಲೂ ಕಡ್ಡಾಯವಾಗಿದೆ, ನಗರ ಪ್ರದೇಶದಲ್ಲಿ ಕಾಣ್ತಾ ಇಲ್ಲ.
ನ
ಬಟ್ ಕೆಲವು ಸಮುದಾಯಗಳು, ನಾನು ಹೇಳೋದು ಹೇಳಿದ್ನಲ್ಲ, ಕಾಡುಗೊಲ್ಲಾಸಲ್ಲಿ ನಾನು ಎಲ್ಲೆಲ್ಲಿ ಕಾಡುಗೊಲ್ಲಾಸ್ ವಿಸಿಟ್ ಮಾಡಿದ್ನೋ ಅಲ್ಲೆಲ್ಲನೂ ಹೆಂಗಸರು ಮುಟ್ಟಿನ ಬಟ್ಟೆ ಹೊರಗೆ ಇಟ್ಟಿರ್ತಾರೆ, ಮಡಿವಾಳ ಹೆಂಗಸನ್ನೇ ಅದನ್ನು ಹೋಗಿ ತೊಳ್ಕೊಡ್ಬೇಕು ಅನ್ನೋದು ಇದ್ದೇ ಇದೆ, ಇವತ್ತಿಗೂ ಇದೆ. ಅದನ್ನು ನೋಡಿದಾಗ ನನಗನ್ನಿಸ್ತು, ಮಡಿವಾಳ ಹೆಣ್ಮಕ್ಕಳ ಸ್ಥಿತಿ, ಹೆಂಗಸರ ಸ್ಥಿತಿ, ಮತ್ತು ಆ ದೋಬಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಅವ್ರುಗಳ ಸ್ಥಿತಿ ಅಂತೂ ಪಾಪ, ಕೈ ಕಾಲು ಯಾರು ಕೇಳ್ತಾರೆ ಅವ್ರಿಗೆ? ಏನು ಮಾಡೋದು ಅಮ್ಮ ನಮಗೆ, ಇದೇ ನಮ್ಮ ಕಸಬು, ಇದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು.
ಮೇಡಮ್, ನೀವು ಹೇಳಿದ್ರಲ್ಲ
ಖಂಡಿತ ಹೀನಾಯ ಸ್ಥಿತಿಲಿದೆಪ್ಪ.
ನೀವು ಹೇಳಿದ್ರಲ್ಲ ಮೇಡಮ್, ಈಗ ಈ ಥರ ಈ ಗ್ರಾಮಾಂತರ ಆಗಿರ್ಬೋದು, ನಗರಗಳಲ್ಲಾಗಿರ್ಬೋದು, ನಮ್ಮ ಸಮುದಾಯಕ್ಕೆ ಬಂದಿರೋ ಶಾಪ ನಾವು ಮಾಡಲೇಬೇಕು. ಈಗಲೂ ಕೆಲವು ಹಳ್ಳಿಗಳಲ್ಲಿ, ಗ್ರಾಮಾಂತರಗಳಲ್ಲಿ ಬಾಣಂತಿ ಬಟ್ಟೆಗಳನ್ನು ಅವರು ಏನು ಹೊರಗಡೆ ನಿಂತು ಕೊಡ್ತಾರೆ, ಈಗಲೂ ಅವ್ರ ಮಕ್ಕಳನ್ನ ಎಜುಕೇಷನ್ಗೆ ಮುದ್ದೆ ಮುದ್ದೆ ಅಂತ ಹೇಳಿ ಈ ಬಟ್ಟೆ ಒಗೆದು ಕೆರೆ ಎಲ್ಲೋ ಇರುತ್ತೆ, ಮನೆಯಲ್ಲೋ ಇರುತ್ತೆ, ಅದು ತಲೆ ಮೇಲೆ ಹೊತ್ಕೊಂಡು ಆ ನಮ್ಮ ಮಡಿವಾಳ ಸಮಾಜದ ಒಬ್ಬ ವ್ಯಕ್ತಿ ಹೆಂಡ್ತಿನ ಕರ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಅಲ್ಲಿ ಸೋರ್ತಿರೋ ಆ ಮೈಲಿಗೆ ಏನಿದೆ ಆ ಬ್ಲೆಡ್ಡು ಅವೆಲ್ಲ ಬಾಣಂತಿ ಇದು ಅದನ್ನೆಲ್ಲ ಈಗಲೂ ಎಲ್ಲ ಜನಾಂಗದ್ದು ತಲೆ ಮೇಲೆ ಇಟ್ಕೊಂಡು ಸುರಿಸ್ಕೊಂಡು ಕೆರೆಗೆ ತಗೊಂಡೋಗಿ ಮಡಿ ಮಾಡಿ ತಗೊಂಡು ಬಂದು ಅವ್ರ ಮನೆಗೆ ತಲುಪಿಸ್ತಾರಲ್ಲ, ಈಗಲೂ ಕಾಣ್ತಿಲ್ವ ನಮ್ಮ ಸರ್ಕಾರಕ್ಕೆ ನಮ್ಮ ಕಷ್ಟ ಅಂತ ನನ್ನ ನನ್ನ ನಾನು ನಮ್ಮ ಸರ್ಕಾರಕ್ಕೆ ಪ್ರಶ್ನೆ ಕೇಳ್ತಿದ್ದೀನಿ ಮೇಡಮ್.
ನೀವು ಒಂದು ಮಹಿಳಾ ಸಂಘದ ಅಧ್ಯಕ್ಷೆಯಾಗಿದ್ದುಕೊಂಡು ಸರ್ಕಾರಕ್ಕೆ ಯಾಕೆ ಈ ಒತ್ತಡವನ್ನು ತಂದಿಲ್ಲ ಅನ್ನೋದು ನನ್ನ ಪ್ರಶ್ನೆ ನಿಮಗೆ.
ಹ್ಞೂ
ಈ ಇದೇ ರೀತಿ ಪ್ರಜಾವಾಣಿ ಪೇಪರಲ್ಲಿ ಒಂದು ಫೋಟೋ ಬಂದಿತ್ತು, ಮಡಿವಾಳ ಇಬ್ಬರು ಹೆಂಗಸರು ಇಲ್ಲೇ ಎಲ್ಲಿ ನಮ್ಮ ಮೈಸೂರಿಂದ ಎಲ್ಲಪ್ಪ ಭೋಗಾದಿ ಕಡೆನೋ ಯಾವುದೋ ಕಡೆನೋ ಟ್ರಂಕ್ಲಲ್ಲಿ ಹೊತ್ಕೊಂಡು ಫೋಟೋ ಬಂದಿತ್ತು.
ಹ್ಮ್
ಆ ಫೋಟೋನ ನಾನು ರವೀಂದ್ರ ಅವ್ರ ಹತ್ರನೇ ಪರ್ಸ್ನಲ್ ಆಗಿ ಮೀಟ್ ಮಾಡಿ ಡಿಸ್ಕಸ್ ಮಾಡಿದೆ.
ಹ್ಮ್ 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 ಹ್ಮ್
ಇದು ಫೋಟೋ ಹಾಕಿದ್ದೀರಲ್ಲ ಸರ್, ನೀವು ನೋಡಿದ್ರೆ ಖಂಡಿತ ಮೇಡಮ್ ಇದೆ ನೋಡಿ, ನಾವು ತೆಗ್ ನಾವು ಅವರು ಹೊತ್ಕೊಂಡು ಹೋಗ್ತಾ ಇದ್ದಿದ್ದನ್ನು ನೋಡಿದ್ರಿಂದ ನಾವು ತೆಗೆದು ಫೋಟೋ ಇದೆ, ಇವತ್ತಿಗೂ ಇದೆ.
ಇದೆ ಮೇಡಮ್, ಹ್ಮ್ ಈಗಲೂ ನಡೀತಿದೆ ಮೇಡಮ್,
ಎಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಂತೂ ಈ ಮಡಿವಂತಿಕೆ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಮಡಿವಾಳರ ಶೋಷಣೆ ನಡೀತಾನೇ ಇದೆ,
ಈಗಲೂ ನಡೀತಾನೇ ಇದೆ ಮೇಡಮ್. ಆ ಬಟ್ಟೆ ತಗೊಂಡು ಬಂದು ಅವ್ರ ಮನೆಗೆ ಕೊಟ್ಟು ಆ ಮುದ್ದೆ ತಗೊಂಡೋಗಿ ಈಗಲೂ ಗ್ರಾಮ ಗ್ರಾಮಗಳಲ್ಲಿ ಮನೆಗೆ ತಗೊಂಡೋಗಿ ಅವರು ಆ ಊಟ ತಿಂದು ಆ ಮತ್ತೆ ಅವರು ಅರೆಸ್ಟ್ ಮಾಡಿ ಮತ್ತೆ ಅದೇ ಕಸಬುಗೆ ಹಿಂತಿರುಗ್ತಾರಲ್ವ. ಸಮಾಜದ ನಮ್ಮ ಸಮಾಜದ ಕೆಲಸ ಮಾಡೋಕ್ಕೆ ಶ್ರದ್ಧೆಯಿಂದ ಈಗಲೂ ಮಾ ಅದು ಮಾಡ್ಕೊಂಡು ಬರ್ತಾನೇ ಇದ್ದಾರೆ, ನಡೆಸ್ತಾನೇ ಇದ್ದಾರೆ. ಆದರೂ ನಮ್ಮ ಸರ್ಕಾರಕ್ಕೆ ಇದುವರೆಗೂ ನಮ್ಮ ಕಡೆ ಗಮನ ಹರಿಸಿಲ್ಲ, ಕರುಣೆನೂ ತೋರಿಸಿಲ್ಲ. ಇಷ್ಟು ಸರ್ಕಾರಗಳು ಬಂತು, ಯಾವುದೇ ಸರ್ಕಾರಗಳಿಗೂ ಪ್ರತಿಯೊಬ್ಬರೂ ರಾಜಕೀಯ ವ್ಯಕ್ತಿ ವಿಧಾನಸಭೆಯಲ್ಲಿ ಅವ್ರು ಕೂತ್ಕೊಂಡು ಗ ಏನು ಅವರು ತೊಡ್ದಿರೋ ಬಟ್ಟೆ ತೊಟ್ಟಿರ್ತಾರೆ, ಆ ಬಟ್ಟೆಗಳನ್ನೆಲ್ಲ ನಮ್ಮ ಮಡಿವಾಳ ಸಮಾಜದವರೇ ಅವರಿಗೆ ಈಗಲೂ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಕಾಲರ್ ಕೂತ್ಕೊಂಡು ಅಲ್ಲಿ ವಿಧಾನಸಭೆಯಲ್ಲಿ ಮಾತಾಡ್ತಾರಲ್ವ, ಅವರು ಮಡಿ ಮಾಡಿರೋದ, ಮಡಿವಾಳರು ಮಡಿ ಮಾಡಿರೋ ಬಟ್ಟೆನ ಅವರಿಗೆ ಅವಕಾಶ ಇದೆ. ನಮ್ಗೆ ಇದುವರೆಗೂ ವಿಧಾನಸಭೆಗೆ ಹೋಗೋಕ್ಕೆ ಯಾರಿಗೂ ಅವಕಾಶ ನಮ್ಮ ನಮ್ಮ ಸಮಾಜದಲ್ಲಿ ಇಲ್ಲ. ಯಾವ ರಾಜಕೀಯವಾಗಲಿ ಬೆಳೆದಿಲ್ಲ, ಶೈಕ್ಷಣಿಕವಾಗಿ ಬೆಳೆದಿಲ್ಲ, ಇನ್ನೂ ಹಿಂದುಳಿದ್ಕೊಂಡೆ ನಾವು ಬರ್ತಾನೇ ಇದ್ದೀವಿ, ಅದು ನಡ್ಸ್ಕೊಂಡು ಬರ್ತಾನೇ ಇದೆ ಸರ್ಕಾರ. ನಮ್ಮ ಕೂಗು ಕೂಗು ಇನ್ನೂ ಕೇಳಿಸ್ತಾನೇ ಇಲ್ಲ. ಮತ್ತು ಮೇಡಮ್, ನಿಮ್ಗೆ ಇನ್ನೊಂದು ಪ್ರಶ್ನೆ, ಮಡಿವಾಳ ಸಮಾ ಸಮುದಾಯವನ್ನು ಯಾವ ಯಾವ ವಿಷಯಕ್ಕೆ ಮತ್ತು ಯಾವ ಕಾರಣಕ್ಕೆ ಮೀಸಲಾತಿ ನೀಡಬೇಕೆಂದು ಹೇಳ್ತೀರಾ ಮೇಡಮ್ ನೀವು?
ಅಯ್ಯೋ, ಅವ್ರು ಮಾಡೋ ಕಸಬೆ ಅಂಥದ್ದು.
ಹ್ಞೂ
ನೀವು ಹಂಡ್ರೆಡ್ ಪರ್ಸೆಂಟ್ನ ತೊಗೊಳೋದಕ್ಕೆ ಹೋಗಬೇಡಿ, ಮೆಜಾರಿಟಿ ಇನ್ನೂ
ಹ್ಞೂ
ಈಗ ಸಿಟಿ ಒಳಗೇನೆ ಐರನ್ ಮಾಡಿಸ್ಕೊಂಡು ಬಾ ಹೋಗೋ, ಇದು ಕೊಟ್ಬಿಡು.
ಹ್ಞೂ ಹ್ಞೂ
ಇಲ್ಲೂ ಮನೆ ಮನೆಗೂ ಬರ್ತಾರೆ ಒಂದು ಮಡಿವಾಳದ ಹೆಂಗಸನ್ನೇ ಬಂದು ಬಟ್ಟೆ ತೊಗೊಂಡು ಹೋಗಿ ಬಟ್ಟೆ ಎಲ್ಲನೂ ತೊಳ್ಕೊಂಡು ಅದನ್ನು ಐರನ್ ಮಾಡಿಕೊಂಡು ತೊಗೊಂಡು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಐರನ್ ಅಂಗಡಿ ಕೊಟ್ಬಿಟ್ಟು ಬಾರೋ, ಯಾರು ಐರನ್ ಅಂಗಡಿ? ಮಡಿವಾಳ ಹಸನೆ. ಆ ಕಡೆ ಐರನ್ ಅಂಗಡಿ ಇದೆಲ್ಲ ಅಲ್ಲೋಗಿ ಕೊಟ್ಬಿಟ್ವ, ಅವರು ಮಡಿವಾಳ ಹಸನೆ. ಈ ಕೆಲಸ ಮಾಡೋರು ಯಾರು? ಸೋಕಾಲ್ ನಾನು ಸಿಟಿ ಒಳಗೆ ಹೇಳ್ತಾ ಇರೋದು. ಇವತ್ತಿಗೂ ಮಡಿವಾಳರು ಆ ಕೆಲಸನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಅದರಲ್ಲಿ ನೀವು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ನೋಡಿದಾಗ ಬೇರೆ ಯಾರು ಮಾಡ್ತಾರೆ ಈ ಕೆಲಸನ? ಒಂದು ಕಾಯಿಲೆ ಬಂದವ್ರದ್ದು ಬಟ್ಟೆನೋ, ಸತ್ತವ್ರದ್ದು ಬಟ್ಟೆನೋ, ಅಥವಾ ಸೂತಕ ದಿನಗಳಲ್ಲಿ ಆಗುವಂಥ ಮೈಲಿಗೆ ಬಟ್ಟೆಗಳನ್ನೋ, ಹುಟ್ಟು ಸಾವುಗಳ ಆದಂಥ ಮೈಲಿಗೆ ಬಟ್ಟೆಗಳನ್ನ ಎಲ್ಲನೂ ಮಡಿ ಮಾಡಿಕೊಡೋದೇ ಈ ಮಡಿವಾಳರು. ಅಂದರೆ ಈ ಹೊಲಸನ್ನೆಲ್ಲ ತೊಳ್ಕೊಂಡೇ ಬರ್ತಾ ಇದ್ದಾರೆ. ಹೊಲಸನ್ನು ತೊಳೆದು ಮಡಿ ಮಾಡಿಕೊಡ್ತಾರೆ. ಹೊಲಸನ್ನು ತೆಗೆಯೋರು ಯಾರು? ಮಡಿವಾಳ.
ಮಡಿವಾಳ.
ಅಂಥ ಕೆಲಸನ ಅವರು ಮಾಡ್ತಾ ಇರುವಾಗ ಅವ್ರಿಗೆ ಆಕೆ ಮೀಸಲಾತಿ ಕೊಟ್ಟಿಲ್ಲ.
ಹ್ಮ್
ಇದು ನನ್ನ ಪ್ರಶ್ನೆ.
ಹ್ಮ್
ಅದನ್ನು ನನ್ನ ವರದಿನಲ್ಲಿಯೂ ಹೇಳಾಗಿದೆ. ಇವ್ರಿಗೆ ಖಂಡಿತ ಮೀಸಲಾತಿಯ ಅವಶ್ಯಕತೆ ಇದೆ. ಯಾಕೆ ಅಂದರೆ ಇವರು ಮಾಡುವ ಕಸುಬು ಅಂತಹದು. ಯಾವುದೇ ಕಾರಣದಿಂದನೂ ಎಸ್ ಟಿಗಳು ಮಾಡೋದಕ್ಕಿಂತ ಉತ್ತಮ ಸ್ಥಿತಿನಲ್ಲಿ ಇದು ಇಲ್ಲದೆ ಇರುವುದರಿಂದ ಅದಕ್ಕೆ ಸಮಾನವಾದ ಹಂತದಲ್ಲಿ ಇವರು ಮಾಡುತ್ತಿರುವ ಕಸುಬಿನ ಆಧಾರದ ಮೇಲಾದರೂ ಇವರಿಗೆ ಖಂಡಿತ ಮೀಸಲಾತಿ ಬೇಕೇ ಬೇಕು. ಇತರ ಹದಿನಾರು ರಾಜ್ಯಗಳಲ್ಲಿ ಕೊಟ್ಟಿರುವಾಗ ಇಲ್ಲಿ ಯಾಕೆ ಕೊಡಬಾರ್ದು ಅನ್ನೋದನ್ನು ನೀವುಗಳು ಹೋರಾಡಿ ಹೋರಾಡಿ ಪಡ್ಕೋಬೇಕು. ನನ್ನ ನಂದು ಕಾರ್ಯ ಏನೇ ಇದ್ರೂ ಬರೀ ವರದಿ ಸಲ್ಲಿಸಿದ ವಿನಃ ನಾನು ಹೋರಾಡೋದಕ್ಕೆ ಆಗೋದಿಲ್ಲ.
ಹೌದು ಮೇಡಮ್, ನೀವು ವರದಿ ಸಲ್ಲಿಕೆ ಆಗಿದೆ, ಕ್ಯಾಬಿನೆಟ್ಗೂ ಕಳ್ಸೋಕ್ಕಾಗಲಿಲ್ಲ, ಅವರು ಕೇಂದ್ರಕ್ಕೂ ಶಿಫಾರಸು ಮಾಡೋಕ್ಕಾಗಿಲ್ಲ ಇದುವರೆಗೂ. ಅನ ಹನ್ನೆರಡು ವರ್ಷ ಹದಿಮೂರು ವರ್ಷ ಆಗಿದೆ ನಿಮ್ಮ ವರದಿ ಸಲ್ಲಿಕೆ, ಆದರೂ ಇದುವರೆಗೂ ನಮಗೆ ನ್ಯಾಯ ಸಿಗಲಿಲ್ಲ.
ಅದು ಡಸ್ಟ್ ಬಿದ್ದಿದೆ ನನ್ನ ವರದಿಗೆ ಅಷ್ಟೆ.
ಇದು ಇದು ಪ್ರಯತ್ನ, ಇದು ನಿಮ್ಮನ್ನು ಭೇಟಿ ಮಾಡೋ ಪ್ರಯತ್ನ. ನಮ್ಮ ಯೂತ್ ಏನು ನಮ್ಮ ಯೂತ್ ಮಡಿವಾಳರ ಮಕ್ಕಳು ಇದ್ದಾರೆ. ಇನ್ನು ನಾವು ಯಾಕೆ
ನಿಜವಾಗ್ಲೂ ನನಗೆ ತುಂಬ ಖುಷಿ ಪಡೋದೇನೆಂದರೆ ಈ ಮಕ್ಕಳು ನಿಜವಾಗ್ಲೂ ಬಂದು ಇಷ್ಟು ಶ್ರಮ ವಹಿಸಿ.
ಹಾಂ ಯಾಕೆ ನಾವು ಇನ್ನೂ ನಾವೆಲ್ಲ ಇದ್ದೀವಿ, ಹೋರಾಟ ಮಾಡ್ತೀವಿ ಅನ್ನೋ ಮನೋಧೈರ್ಯದಿಂದ ಧೈರ್ಯ ಮಾಡ್ಕೊಂಡು ಈಗ ಬಂದಿದ್ದಾರೆ ಮೇಡಮ್. ಹಾಗಾಗಿ ನಿಮ್ಮನ್ನು ಭೇಟಿ ಮಾಡಿದ್ವಿ. ಮತ್ತು ನಿಮಗೆ ಇನ್ನೂ ಒಂದೆರಡು ಕ್ವಶನ್ ಬಾಕಿ ಇದೆ, ಖಂಡಿತ ಕೇಳ್ತೀನಿ.
ಖಂಡಿತ ಖಂಡಿತ.
ಸರ್ಕಾರದ ಆದೇಶವನ್ನು ಪಾಲಿಸುವ ಸಮಯದಲ್ಲಿ ದೇಶಾದ್ಯಂತ ಒಟ್ಟು ಎಷ್ಟು ರಾಜ್ಯಗಳಲ್ಲಿ ಮೀಸಲಾತಿ ಇರುವುದಾಗಿ ತಮ್ಮ ಗಮನಕ್ಕೆ ಬಂದಿದೆ ಮೇಡಮ್?
ಹಾಂ, ನಾನು ಎಲ್ಲ ಗೆಜೆಟಿಯರು ಅದು ಎಲ್ಲ ನೋಡಿದಾಗ ಹದಿನಾರು ರಾಜ್ಯಗಳಲ್ಲಿ ಇವರಿಗೆ ಮೀಸಲಾತಿ ಕೊಟ್ಟಿದೆ ಅನ್ನೋದು ಗೊತ್ತಾಯಿತು. ಅದನ್ನು ಮೇನಾಗಿ ಇಟ್ಕೊಂಡೇ ನಾನು ಪ್ರಶ್ನೆ ಮಾಡಿದ್ದು, ಇಲ್ಲೆಲ್ಲ ಕೊಟ್ಟಿರುವಾಗ ಯಾಕೆ ನಮ್ಮ ಕರ್ನಾಟಕದಲ್ಲಿ ನೀವು ಇವ್ರಿಗೆ ಕೊಟ್ಕೂಡ್ದು ಅಂತಂತ ಹೇಳಿನೂ ಕೂಡ ಬರೆದಿದ್ದೀನಿ ನನ್ನ ವರದಿನಲ್ಲಿ. ಆದರೆ ಇದು ಇವತ್ತಿಗೂ ಹಾಗೆ ಇದೆ. ಹೋರಾಟದ್ದು ಅಲ್ಲಿ ಇಲ್ಲಿ ಯಾವಾಗೂ ಒಂಚೂರು ಪೇಪರಲ್ಲಿ ಬಂದಿದ್ದು ಓದಿದ್ದೀನಿ. ಕ್ಯಾಬಿನೆಟಲ್ಲಿ ಯಾರೂ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದನ್ನು ಕೇಳೂ ಇಲ್ಲ, ಕೇಂದ್ರಕ್ಕೆ ಹೋಗಿರೋದಂತೂ ಇಲ್ಲವೇ ಇಲ್ಲ ಅಂತ ಅನ್ನಿಸ್ತು. ಆದರೆ ಈ ಈ ಯುವಕರು ಇವಾಗ ಯಾವ ರೀತಿ ಇದನ್ನು ಥ್ರೂ ಮೀಡಿಯಾ ಪಬ್ಲಿಸಿಟಿ ಕೊಡೋಣ ಅಂತ ಬಂದಿದ್ದಾರೋ ಅವ್ರು ಇನ್ನೂ ಸ್ವಲ್ಪ ಎಚ್ಚೆತ್ಕೊಂಡು ನಿಮ್ಮಂಥವರ ಸಹಕಾರನ ಪಡ್ಕೊಂಡು, ಮತ್ತು ಇನ್ನೂ ಕೆಲವು ಮೇಧಾವಿಗಳಿದ್ದಾರೆ ನಿಮ್ಮ ಸಮಾಜದಲ್ಲಿ, ಅವರೆಲ್ಲ ಬೂದಿ ಮುಚ್ಚಿದ ಕೆಂಡದಂಗಿದ್ದಾರೆ, ಅವರನ್ನು ಹೊರಗೆ ತೆಗೆದು ಎಲ್ಲರೂ ಒಟ್ಟಾರೆ ಒಟ್ಟಾರೆ ಸೇರಿ ಹೋರಾಟ ಮಾಡಿದರೆ ಖಂಡಿತ ನಿಮಗೆ ಜಯ ಲಭಿಸುತ್ತೆ ಅನ್ನೋದು I am over confident of that.
ಹೌದು, ಖಂಡಿತ. ಹೌದು Thank you madam. ಇನ್ನು ಮತ್ತೆ ಲಾಸ್ಟ್ ಕ್ವಶನ್ ನಿಮಗೆ, ಸಂಪೂರ್ಣ ವರದಿ ತಯಾರಿಸಿದ ನಂತರ ಯಾವ ದಿನಾಂಕದಲ್ಲಿ ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಯಿತು ಮೇಡಮ್?
ಅದು ಸ್ವಲ್ಪ ಡೌಟ್ ಇದೆಯಪ್ಪ, ಕರೆಕ್ಟು.
ಇಸ್ವಿ ಹೇಳಿ, ಇಸ್ವಿ ಹೇಳಿ.
ಎರಡು ಸಾವಿರದ ಹದಿಮೂರಲ್ಲಿ ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಆರ್ಡರ್ನ ವಿಶ್ವವಿದ್ಯಾನಿಲಯಕ್ಕೆ ಕಳಿಸಿದರು. ವಿಶ್ವವಿದ್ಯಾನಿಲಯದಲ್ಲಿ ಐದು ಎಂಟು ಹತ್ತರಲ್ಲಿ ನನಗೆ ಒಂದು ಲೇಖನ ಉಲ್ಲೇಖನ ಕಳಿಸಿದರು. ಅದರ ಆಧಾರದ ಮೇಲೆ ನಾನು ಕಾರ್ಯ ಶುರು ಮಾಡಿದೆ. ಮಾಡಿ ಮುಗಿಸೋವರೆಗೆ ಎರಡು ವರ್ಷ ಕಳೀತು. ಸರಿ ಸುಮಾರು ಎರಡು ಸಾವಿರದ ಹತ್ತು ಹದಿಮೂರರಲ್ಲಿ ನಾನು ವರದಿನ ಸಲ್ಲಿಸಿದ್ದೇನೆ.
ಇದುವರೆಗೂ ನಿಮ್ಮ ಸಮಯ ನಮ್ಮ ಸಮಾಜದ ಕಾಳಜಿ ವಹಿಸಿ ಸಮಾಜದ ಪರ ಕೆಲವು ವಿಷಯಗಳನ್ನು ಮತ್ತು ಅಧ್ಯಯನದ ಏನು ನೀವು ವರದಿ ಬಗ್ಗೆ ಜನಕ್ಕೆ, ನಮ್ಮ ಸಮಾಜದ ಜನತೆಗೆ ತಿಳಿಸಿದ್ದೀರಾ, ಅದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಇಡೀ ರಾಜ್ಯದ ಸಮುದಾಯದ ಪರ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಿದ್ದೀನಿ ಮೇಡಮ್.
Thank thank you.
ಹ್ಞೂ
ನನಗೆ ಒಂದೇ ಒಂದು ನೋವು ಏನಪ್ಪ ಅಂದರೆ, ನೋಡಿ ಈ ಮಕ್ಕಳು ಇಷ್ಟು ಹೋರಾಡ್ತಾ ಇದ್ದಾರೆ, ನೀವುಗಳು ಒಬ್ಬ ಮಹಿಳೆ ಆಗಿದ್ದುಕೊಂಡು ನಿಜವಾಗ್ಲೂ ನಿಮ್ಮ ಎಷ್ಟೋ ಜನ ಮಹಿಳೆಯರಿದ್ದಾರೆ, ಆದ್ರೂ ನೀವು ಒಂದು ಸರ್ತಿ ಅಲ್ಲ ಹತ್ತಾರು ಬಾರಿ ನನ್ನ ಹತ್ರ ಬಂದಿದ್ದೀರಾ. ಮಂಜುನಾಥ್ ಅವರು ಅಷ್ಟೇ ಬಂದಿದ್ದಾರೆ. ಒಬ್ಬರು ಇಬ್ಬರನ್ನ ಹೆಸರು ಹೇಳೋಕ್ಕಾಗಲ್ಲ, ನೀವೆಲ್ಲ ಕೆಲವರು ಸಹಕಾರ ನೀಡಿಲ್ಲದೆ ಇರ್ಬೋದು, ನನ್ನ ಹೆಸರು ಹೇಳಲ್ಲ.
ಹೌದು.
ಬಟ್ ಕೆಲವ್ರಿಗೆ ಪಾಪ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಗೊತ್ತಾದ ಕೆಲವರು ನಿಜವಾಗ್ಲೂ ಶ್ರಮ ಪಡ್ತಾ ಇದ್ದಾರೆ. ಶ್ರಮ ಪಡ್ತಾ ಇರೋರ ಸಂಖ್ಯೆ ತುಂಬ ಕಡಿಮೆ ಆಗಿರೋದ್ರಿಂದ ನನಗೆ ಅನಿಸುತ್ತೆ ಈ ಹೋರಾಟಕ್ಕೆ ನಿಮಗೆ ಇನ್ನೂ ಸಾಕಷ್ಟು ಬಲ ಬೇಕು ಅನ್ನೋದು.
ಆ ಬಲ ಸಿಕ್ಕಿದರೆ ನಿಮ್ಮ ಹೋರಾಟಕ್ಕೆ ಜಯ ಖಂಡಿತ ಇದೆ. ಇಷ್ಟು ಮಾತ್ರ ನಾನು ಹೇಳ್ತೀನಿ.
ನಿಮಗೆ ಧನ್ಯವಾದಗಳು madam.
ಅಲ್ವಾ? Thank you, thank you.
ಇದುವರೆಗೂ ನಮ್ಮ ಜೊತೆಯಲ್ಲಿ ಸಹಕರಿಸಿ ನಮ್ಮ ಕುಂದುಕೊರತೆಗಳನ್ನು ಅವ್ರ ಹತ್ರ ಹಂಚ್ಕೊಂಡಾಗ ಅವರು ಏನು ವರದಿ ಸಲ್ಲಿಕೆಯಲ್ಲಿ ಅವರು ಏನು ವರದಿ ಮಾಡಿದರು, ಸರ್ಕಾರಕ್ಕೆ ತಲುಪಿಸಿದಾರೋ ಆ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವು ನಮ್ಮ ಹಿರಿಯ ಮುಖಂಡರಿಗೆ ಗೊತ್ತಿದೆ, ಅವರು ಸುಮಾರು ಹೋರಾಟ ಮಾಡಿದ್ದಾರೆ. ಅಧ್ಯಕ್ಷ ಹಿರಿಯ ಅಧ್ಯಕ್ಷರುಗಳಾಗಿರ್ಬೋದು, ನಮ್ಮ ಮಡಿವಾಳ ಸಮಾಜದ ಮುಖ್ಯ ಮುಖ್ಯ ಪ್ರಮುಖ ಮುಖಂಡರುಗಳಾಗಿರ್ಬೋದು, ಹಿರಿಯ ಮುಖಂಡರಾಗಿರ್ಬೋದು, ತಾಲೂಕು ಅಧ್ಯಕ್ಷರುಗಳಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರುಗಳಾಗಿರ್ಬೋದು, ಪ್ರತಿಯೊಬ್ಬರೂ ಸಹಕಾರ ಇದುವರೆಗೂ ಮಾಡಿದ್ದೀರಾ. ನಿಮ್ಮ ಪರವಾಗಿ ನಾನು ಇಲ್ಲಿ ಮೇಡಮ್ ಅವ್ರನ್ನ ಒಂದೆರಡು ವಿಷಯದಲ್ಲಿ ಚರ್ಚೆ ಮಾಡೋಕ್ಕೆ ನಮ್ಮ ಎಮ್ ಎಮ್ ದೇವ್ ಚಾನಲ್ ಅವರು ಮೂಲಕ ಬಂದು ಚರ್ಚೆ ಮಾಡಿದ್ದೀನಿ. ಎಷ್ಟರ ಮಟ್ಟಿಗೆ ನೀವು ಇದನ್ನು ಸಹಕರಿಸ್ತೀರೋ, ಇಷ್ಟಪಡ್ತೀರೋ, ಇಲ್ಲ ನಿಮ್ಮ ಮಡ್ಲಿಗೆ ಹಾಕಿ ನಮ್ಮ ಜೊತೇಲಿ ಹೋರಾಟಕ್ಕೆ ಬರ್ತೀರೋ, ಇದೆಲ್ಲ ನಿಮಗೆ ಸೇರಿದ್ದು. ಎಲ್ಲ ನಾವು ಯಾವತ್ತು ಒಗ್ಗಟ್ಟಾಗ್ತೀವೋ ಅವತ್ತು ಈ ನಮ್ಮ ಸಮಾಜನ ಗೆಲ್ಲಕ್ಕೆ ಸಾಧ್ಯ. ಇದೊಂದು ವಿಷಯ ಮಾತ್ರ ನಾನು ನನ್ನ ಮೂಲಕ ನಿಮಗೆ ಹೇಳ್ತಿದ್ದೀನಿ. ನಮಸ್ತೆ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ನೀವು ನೋಡಿದ್ರಿ ಡಾಕ್ಟರ್ ಎಂ ಅನ್ನಪೂರ್ಣಮ್ಮನವರ ಒಂದು ಅನಿಸಿಕೆ ಅಭಿಪ್ರಾಯಗಳು, ಆ ದಿನಗಳಲ್ಲಿ ನಡೆದಂತಹ ಒಂದು ಏನು ವರದಿಯ ಬಗ್ಗೆ ಸುಗುಣ ಮೇಡಮ್ ನಮಗೆ ಸಂ ಸಂಕ್ಷಿಪ್ತವಾಗಿ ಡಾಕ್ಟರ್ ಅನ್ನಪೂರ್ಣಮ್ಮನವರ ವರದಿಯನ್ನು, ಅವರ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ M M Deva YouTube channel ವತಿಯಿಂದ ಡಾಕ್ಟರ್ ಶ್ರೀಮತಿ ಅನ್ನಪೂರ್ಣಮ್ಮ ಅವರಿಗೆ ನಮ್ಮ ಕಡೆಯಿಂದ ಒಂದು ಚಿಕ್ಕದಾದ ಒಂದು ಸನ್ಮಾನನ ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ನೋಡಿ, ಹರಸಿ ಹಾರೈಸಿ. ಅವರ ಆಶೀರ್ವಾದ ನಮ್ಮ ಮಡಿವಾಳ ಸಮುದಾಯಕ್ಕೆ ತುಂಬ ಅಮೂಲ್ಯವಾದದ್ದು. ಈ ದಿನ ನಾವು ಇಸ್ತ್ರಿ ಹಾಕೊಂಡು ಒಡ್ಡಾಡ್ತಿದ್ದೀವಿ, ನೋಡಲಿಕ್ಕೆ ಇಸ್ತ್ರಿ ಹಾಕೊಂಡು ಒಡ್ಡಾಡ್ತೀವಿ, ಆದರೆ ಒಳಗಡೆ ಇರ್ತಕ್ಕಂಥ ನಮ್ಮ ಕೊಳಕಾಗಿರ್ಬೋದು, ನಮ್ಮ ನಮ್ಮ ವ್ಯಕ್ತಿತ್ವ ಆಗಿರ್ಬೋದು, ಯಾರಿಗೂ ಕೂಡ ಇದುವರೆಗೂ ಕೂಡ ಯಾರೂ ಗಮನಿಸಿಲ್ಲ. ನೀವು ಇಸ್ತ್ರಿ ಹಾಕೊಂಡು ಓಡಾಡ್ತೀರ ಅಂದರೆ ಅದು ನಾವು ಮಾಡಿಕೊಟ್ಟಿರೋದು, ಬಟ್ಟೆ ಹಾಕೊಂಡು ಓಡಾಡಿದ್ರು ಕೂಡ ನಮ್ಮೊಳಗಿರ್ತಕ್ಕಂಥ ನೋವು, ನಮ್ಮೊಳಗಿರ್ತಕ್ಕಂಥ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಯಾರೂ ಕೂಡ ಇದುವರೆಗೂ ಗುರುತಿಸಿಲ್ಲ. ನಾವು ಒಳ್ಳೆ ರೀತಿ ಒಡ್ಡಾಡ್ತಿರ್ಬೋದು, ನಾವು ನಿಮ್ಮಂತೆ ನಾಲ್ಕಾರು ಜನ ಜೊತೆ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ರೀತಿ ಇದೆಯೋ ಹೊರತು, ಆದರೆ ನಮ್ಮ ಒಳಗಿನ ಕಷ್ಟ ಸುಖಗಳು ದುಃಖಗಳನ್ನು ಯಾರೂ ಕೂಡ ಗಮನಿಸಿಲ್ಲ. ಆ ನಿಟ್ಟಿನಲ್ಲಿ ಗಮನ ಹರಿಸಿ ಮಡಿವಾಳ ಸಮುದಾಯಕ್ಕೂ ಕೂಡ ಒಂದು ಮೀಸಲಾತಿನ ಕೊಡಿ ಅಂತ ನಾವು ಕೇಳ್ಕೊತಿದ್ದೀವಿ. ಅಮ್ಮನವರು ಕೂಡ ಅದನ್ನೇ ವರದಿ ಮಾಡಿದ್ದಾರೆ. ವರದಿಯಲ್ಲಿ ಏನಿದೆ ಅನ್ನೋದನ್ನು ಸರ್ಕಾರ ಅದನ್ನು ಗಮನಕ್ಕೆ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಮಡಿವಾಳ ಸಮುದಾಯಕ್ಕೆ ಒಂದು ಈ ಒಂದು ಚಿಕ್ಕದಾದ ಒಂದು ಸಹಾಯನ ಮಾಡಿ ಅಥವಾ ಸಮುದಾಯವನ್ನು ಬೆಳೆಸಿ ಅಂತ ಹೇಳ್ದೆ ಈ ಮುಖಾಂತರ ಅಮ್ಮನವ್ರಿಗೆ ಒಂದು ಚಿಕ್ಕದಾದ ಸನ್ಮಾನ. ಎಲ್ಲ ನಮ್ಮ ಹಿರಿಯರು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಡಾಕ್ಟರ್ ಶ್ರೀಮತಿ ಎಂ ಪ್ರೊಫೆಸರ್ ಅನ್ನಪೂರ್ಣಮ್ಮನವರಿಗೆ ಒಂದು ಚಿಕ್ಕದಾದ ಸನ್ಮಾನ. ಸುಗುಣ ಮೇಡಮ್, ದಯವಿಟ್ಟು ಕಾರ್ಯಕ್ರಮನ ನೆರವೇರಿಸ್ಕೊಡ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಿದ್ದೀನಿ. ಮಂಜುನಾಥ್ ಸರ್, ಎಲ್ಲರೂ ಕೂಡ ಬಂದು ಕಾರ್ಯಕ್ರಮನ ನಡೆಸ್ಕೊಡ್ಬೇಕು.